ದೇಖೋ ಬದ್ಲೇರ್ ಬಾಬಾ, ದೇಖೋ ಬಾಟಿಯಾ ಭಯ್ಯ, ಇವೆಲ್ಲ ಕೆಲ್ಸಕ್ಕೆ ಬರ್ದೇ ಇರೋ ಜಗಳ. ನಾವೆಲ್ಲ ಹೀಗೆ ಹೊಡೆದಾಡ್ಕೊಂಡು ಸಾಯ್ತಿದ್ರೆ ಪೊಲೀಸವ್ರು ಬಂದು ಇಟ್ಕೊಂಡು ಹೋಗ್ತಾರಷ್ಟೇ. ಅದಕ್ಕೋಸ್ಕರ ನೀವಿಬ್ರು ಒಂದು ಮಾಡೋಣ ಅಂತ ಕರ್ಸಿದ್ದೀನಿ. ನೀವಿಬ್ರು ಒಂದಾದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ ಬಾಯ್.
ದೇಖೋ ಬಾಬಾ, ಚರ್ಚ್ ಸ್ಟ್ರೀಟ್, ಗಾಂಧಿನಗರ ಇವೆರಡು ನನ್ನ ಕಂಟ್ರೋಲಲ್ಲಿದೆ. ಕಾಮಾಟಿಪುರ ಒಂದು ಸಿಕ್ಕಿದ್ರೆ ನಾನು ನಿಮ್ಮ ಅಣ್ಣನ ತಂಟೆಗೆ ಬರಲ್ಲ.
ನೀನೇನೇ ಹೇಳಿದ್ರೂ ಕಾಮಾಟಿಪುರ ನಾನು ಬಿಟ್ಕೊಡಲ್ಲ. ಅಲ್ಲಿರೋ ಪ್ರತಿಯೊಬ್ಬರು ನನ್ನ ನಂಬ್ಕೊಂಡಿರೋ ಜನ.
ಏಯ್, ನಿಂಗೆ ಹಂಗನ್ಸ್ತಿದ್ಯಾ? ಅಲ್ಲಿ ನಿಮ್ಮವ್ರು ಮಾತ್ರನಾ? ನಮ್ಮವ್ರು ಯಾರೂ ಇಲ್ವಾ?
ಇರ್ಬೋದು. ನಿನ್ನ ಒಬ್ಬೊಬ್ಬ ಆಳ್ಗಳೂ ಅಲ್ಲಿ ಜೂಜಾಟ ನಡೆಸಿ ಅಲ್ಲಿರೋ ಜನರು ನೆಮ್ಮದಿ ಹಾಳು ಮಾಡ್ತಿದ್ದಾರೆ. ಅದಕ್ಕೆ ಉಗ್ದಟ್ದೆ. ಅವರೇನಾದ್ರೂ ಮತ್ತಿಲ್ಲಿಗೆ ಬಂದ್ರೆ ಕೊಂದು ಬಿಡ್ತೀನಿ.
ಒಂದ್ಸಲ ನಮ್ಮ ಏರಿಯಾಗೆ ಬಂದು ನೋಡು, ಜೀವಂತವಾಗಿ ನೀನು ವಾಪಸ್ ಹೋಗಲ್ಲ, ಅರ್ಥ ಆಯ್ತಾ?
ಹ್ಮ್, ನೀ ಕಾಮಾಟಿಪುರಕ್ಕೆ ಬಂದು ನೋಡು, ನಿನ್ ತಲೆ ಉಳಿಯಲ್ಲ.
ಬಾಬಾ ನೋಡಿ, ನೀವು ಮತ್ತೆ ಜಗಳ ಆಡಬೇಡಿ. ನೀವಿಬ್ರನ್ನ ಇಲ್ಲಿ ಕರ್ಸಿರೋದು ಒಂದು ಮಾಡೋದಕ್ಕೆ ಬಾಯ್.
ನೋಡು ಬಾಬಾ, ಕಾಮಾಟಿಪುರ ಹಂಗೆ ಸಿಕ್ಕರೆ ಸರಿ, ಮತ್ತಿಲ್ಲ ಅಂದರೆ
ಕಾಮಾಟಿಪುರನ ಬಿಟ್ಕೊಡೋಕ್ಕೆ ನಾವು ರೆಡಿ ಇಲ್ಲ.
ಏಯ್ ಶಾಣೆ ಶಾಣೆ ನನ್ನ ಮಗನೇ, ಒಂದು ಬಿಟ್ಟ ಅಂದರೆ ಈ ಮುತ್ಕೊಂಡ್ ಸಾಯಿಸ್ಬಿಟ್ಟು ನಾನು ಕಾಮಾಟಿಪುರನ ಗೆಲ್ಲೋದು ನಂಗೆ ಗೊತ್ತು ಕಣ.
ಬಾಯ್ ಬಾಯ್ ಬಾಯ್, ನಿಂತ್ಕೊಳ್ಳಿ ಬಾಯ್.
ಏ ಹೋಗ.
ಹಾಡು ಕುಣಿತ ಎಲ್ಲ ಜೋರಾಗಿ ನಡೀತಾ ಇದೆ. ದುಡ್ಡು ಕೂಡ ಚೆನ್ನಾಗಿ ದುಡಿತಿದೀಯ. ಅಬ್ಬಾಸ್ ಸಾಬ್ ಮಾತ್ರ ಕೊಡಕ್ಕೆ ನಿನ್ನ ಹತ್ರ ದುಡ್ಡಿಲ್ಲ ಅಲ್ವಾ? ಹ್ಞೂ, ಎಲ್ಲರೂ ಹೊರಗಡೆ ಹೋಗಿ. ಮಕ ಏನು ನೋಡ್ತೀಯ, ಹೋಗ್. ನಾನು ಕೊಡ್ಬೇಕಾಗಿರೋ ಆಫ್ತ ಕೊಡ್ಲಿಲ್ಲ ಅಂದರೆ ಇಲ್ಲೇನು ನಡಿಯಕ್ಕೆ ಬಿಡಲ್ಲ.
ಅಯ್ಯ, ಇಲ್ಲವ್ರು ಗಲಾಟೆ ಮಾಡ್ತಾ ಇದ್ದಾರೆ. ಹ್ಮ್ ಸರಿ. ಮೊದಲಿಯಾರ್.
ಸಾಬ್.
ಗಲಾಟೆ ಮಾಡಿ ಹಫ್ತಾ ವಸೂಲಿ ಮಾಡಬೇಕಾ? ಮರ್ಯಾದೆಯಿಂದ ಆಚೆ ಹೋಗು.
ಸರಿ ಸಾಬ್. ಮೊದಲೇ ಯಾರು ಹೋಗಕ್ಕೆ ಹೇಳಿದ್ರು.
ಹ್ಞೂ. ಏನು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ?
ಹಾಂ, ಆ ಅಬ್ಬಾಸ್ ಅಲ್ಲಿಗೆ ಬಂದು ಜಗಳ ಆಡ್ದ, ಎಲ್ಲಾರನ್ನೂ ಓಡಿಸಿದ್ರು.
ಆ ಹುಡುಗಿ ಡ್ಯಾನ್ಸ್ನ ಅವನೊಬ್ಬನೇ ನೋಡೋಕ್ಕಿರಬೇಕು. ಆ ಹುಡುಗಿ ಜೊತೆ ಒಂದು ರಾತ್ರಿ ಕಳೆಯೋದಕ್ಕೆ ಸಾವಿರ ರೂಪಾಯಿ ಕೊಡ್ತಾರೆ, ಇದು ಸರಿನಾ?
ಹಾಂ, ನಿಂಗೂ ಅಲ್ಲಿಗೆ ಹೋಗ್ಬೇಕಂತ ಆಸೆ ಆಗಿದ್ಯಾ?
<laughs> ಕೈಯಲ್ಲಿ ಕಾಸಿಲ್ಲ ಅಂದರೂ ಆಸೆ ಪಟ್ಟು ಏನೂ ಪ್ರಯೋಜನ ಇಲ್ಲ.
ಹ್ಞೂ, <laughs>
ಕಾಸಿದ್ರೂ ಎಣ್ಣೆ ಹುಡಿಕೊಂಡು ಹೆಣ್ಣು ಹುಡಿಕೊಂಡು ಹೋಗೋನು ನಾನಲ್ಲ.
ಮತ್ತೆ ದುಡ್ಡು ಇಟ್ಕೊಂಡು ಏನು ಮಾಡ್ತೀಯಾ?
ಒಂದು ಸಲ ಹೋಗಬೇಕು ಊರಿಗೆ.
ಹ್ಞೂ,
ಒಂದು ರೇಂಜಿಗೆ ಬಂದಮೇಲೆ ನಮ್ಮ ಮನೆಗೆ ಹೋಗಬೇಕು. ಅಲ್ಲಿ ನಮ್ಮ ಮಾವ ಇದ್ದಾನೆ, ಅವನೊಬ್ಬ ಕಾಡಂದಿ. ಆ ಕಾಡಂದಿ ಕೆನ್ನೆಗೊಂದೆರಡು ಬಿಟ್ಟು ನಮ್ಮಮ್ಮ ನನ್ನ ತಂಗಿನ ಹೊರಗಡೆ ಕರ್ಕೊಂಬರ್ಬೇಕು. ಅಲ್ಲೊಂದು ದೊಡ್ಡ ಚಪ್ಪರ ಹಾಕಿಸಿ ಊರಲ್ಲಿರೋರ್ನೆಲ್ಲ ಕರೆಸಿ ಒಂದೊಳ್ಳೆ ಊಟ ಹಾಕಿಸ್ಬೇಕು ನನ್ನ ತಂಗಿ ಮದುವೆ ಮಾಡಿ ಕಳ್ಸೋಕ್ಕೆ.
ಮನ್ಸಲ್ಲಿ ದೊಡ್ಡ ಆಸೆಗಳು ಇಟ್ಕೊಂಡಿದ್ಯಾ?
ಅಲ್ಲ, ನಾನು ದುಡ್ಡು ಮಾಡ್ಕೊಂಡು ಹೋಗೋಷ್ಟರಲ್ಲಿ ಆ ಕಾಡಂದಿ ಸತ್ತು ಹೋಗಿದ್ರೆ?
ಹಾಗಾದ್ರೆ ನೀನು ಅಂದ್ಕೊಂಡಿದ್ದು ಕಷ್ಟ ಆಗ್ಬೋದು.
ಹಾಂ, ಅದೇ.
ತಲೆ ಕೆಡ್ಸ್ಕೋಬೇಡ. ಕೆಟ್ಟವ್ರನ್ನ ಆ ದೇವರು ಮೊದಲು ಚೆನ್ನಾಗಿ ಬೆಳೆಸ್ತಾನೆ.
ಏನು ಕಲ್ಯಾಣಿ, ಚೆನ್ನಾಗಿದೆಯಾ? ವ್ಯಾಪಾರ ಹೆಂಗಿದೆ?
ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ ಸ್ವಾಮಿ.
ಇವಳು
ಇದು ನನ್ ಮಗ್ಳು ಸ್ವಾಮಿ.
ಹಾಂ ಹಾಂ, ಒಂದು ಟೀ ತಾಂಬ ಕಲ್ಯಾಣಿ. ನಮ್ಮ ಅಪ್ಪ ಕುಟ್ಟಿ ನಾಯರಿದ್ದಾಗ ದಿನ ಒಳ್ಳೆ ಟೀ ಮಾಡಿಕೊಡ್ತಾ ಇದ್ದ.
ಈಗ ತಗೊಂಬರ್ತೀನಿ ಸ್ವಾಮಿ. ಕೇಳಿಸ್ಕೊಂಡ ನೀನು? ಅವ್ರು ನನ್ನ ಕಲ್ಯಾಣಿ ಅಂತ ಹೆಸರಿಡ್ಕೋಗಿದ್ರು.
ಓ, ಭಾರಿ ಅದ್ಭುತ ಬಿಡು.
ಹೌದು, ಅದ್ಭುತಾನೆ. ಅವ್ರಂತ ದೊಡ್ಡ ಮನುಷ್ಯರು ನನ್ನೆನ್ಪಿಟ್ಕೊಂಡಿಲ್ವಾ?
ಅದ್ರಲ್ಲೇನ್ ಮಹಾ, ಹಫ್ತಾ ಅನ್ನೋ ಹೆಸರಿನಲ್ಲಿ ಬಡವ್ರ ದುಡ್ಡನ್ನೆಲ್ಲ ಕಿತ್ಕೋತಾ ಇಲ್ವಾ?
ಥ, ನಿನ್ನ ಬೇಡ್ದೇ ಇರೋದನ್ನ ಹೇಳಿದ್ರೆ ನಿನ್ ನಾಲ್ಗೆ ಕತ್ತರಿಸ್ ಹಾಕ್ಬಿಡ್ತೀನಿ. ನಿನ್ಗೇನ್ ಗೊತ್ತು? ಕೊಲೆ ಕಳ್ತನ ನಡೀತಾ ಇದ್ದಂತ ಬೀದಿ ಇದು, ಗೊತ್ತಾ ನಿನ್ಗೆ? ಇವಾಗ ಸಮಾಧಾನವಾಗಿದೆ ಅಂದ್ರೆ ಅದಕ್ ಆ ದೊಡ್ಡ ಮನುಷ್ಯನೇ ಕಾರಣ. ಸುಮ್ನೆ ಅಲ್ಲ ಜನ ಅವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿರೋದು.
ಯಾಕೆ ಯಾರೂ ಮಾತಾಡ್ತಾ ಇಲ್ಲ? ಅವನೇನು ಅನ್ಯಾಯ ಮಾಡಿದಾನೆ ಅಂತ ಹೇಳ್ದಿದ್ರೆ ನಂಗೆ ಹೆಂಗೆ ಗೊತ್ತಾಗಬೇಕು? ಯಾಕೆ ಸುಮ್ಮನಿದ್ದೀರಾ?
ಅಯ್ಯ, ಇವ್ರುಗಳ್ಗೆ ಭಯ ಬಿದ್ದು ಇಲ್ಯಾರು ಬಾಯಿ ಬಿಡ್ತಿಲ್ಲ. ನೀವು ವಸೂಲಿ ಮಾಡಿರೋ ದುಡ್ಡು ನಮ್ಗಳ ರಕ್ಷಣೆಗೆ ಅನ್ನೋದಾದ್ರೆ ಮೊದ್ಲು ಇವರಿಂದ ನಮ್ಮನ್ ಕಾಪಾಡಿ.
ಏನ್ ಬೊಗಳ್ತಿದ್ಯಾ?
ಅಬ್ಬಾಸ್,
ಅವನು ಸುಳ್ಳು ಹೇಳ್ತಿದ್ದಾನೆ.
ನಿಜ ಏನು ಅಂತ ನನಗೆ ಗೊತ್ತು, ನೀನು ಉತ್ತರ ಹೇಳ್ಬೇಕು. ಮೊದಲು ಇವ್ರಿಗೆಲ್ಲ ಕ್ಷಮೆ ಕೇಳು.
ಹಾಗಾದ್ರೆ ನೀವು ನನ್ನ ನಂಬ್ತಿಲ್ವಾ?
ಏನ್ ಹೇಳ್ತಿದೀಯಾ? ನೀಯತ್ತಿಲ್ಲದ ನಾಯಿ, ನನ್ನ ಮುಂದೆ ನಿಲ್ಬೇಡ, ಹೋಗ. ಇನ್ಮೇಲೆ ಇವನಿಂದ ಏನಾದರೂ ತೊಂದರೆ ಆದರೆ ನನ್ನ ಹತ್ರ ಹೇಳಿ, ನಾನು ನೋಡ್ಕೋತೀನಿ. ಹೋಗಿ ಹೋಗಿ.
ಹ್ಮ್.
ಮಣಿ ಬಾರೋ. ಹ್ಮ್ ಕಲ್ಯಾಣಮ್ಮ, ಒಂದ್ ಮೂರ್ನಾಲ್ಕು ಟೀ, ಒಂದ್ ಐದಾರು ಚಪಾತಿ.
ಆ
ನನ್ಗೆ ಬೇಡ, ನನ್ಗೆ ಉಷಾ ಕೊಟ್ಬಿಡ್ತಾಳೆ.
ಹ್ಞೂ ಕಣೋ, ನೀನ್ ಸತ್ತೋದ್ರೇನೆ ನಂಗ್ ಸಮಾಧಾನ. ರೇಡಿಯೋ ಕಳ್ಳ.
ಏ ಮುದುಕಿ, ನಾನು ಇಲ್ಲಿದ್ರೆ ಸರಿ ಹೋಗಲ್ಲ.
ಅಣ್ಣ, ಬಿಸಿ ಬಿಸಿ ಟೀ ನಾನು ಮಾಡ್ಕೊಡ್ತೀನಿ.
ಅಷ್ಟು ಬಿಸಿದ್ರೆ ಅದನ್ನ ತಗೊಂಡೋಗಿ ನನ್ನ ಕಡೆಯಿಂದ ಆ ಅಮ್ಮನ್ ಗಂಟ್ಲಿಗುಯ್ಯಿ.
ಏನೋ ನಿನ್ನ.
ಏಯ್ ಏಯ್ ನೋಡು ಮತ್ತೆ. ಹಾ
ನೀನ್ ಹೇಳ್ದ ಮೊಟ್ಟೆ?
ಹಾ, ನನಗೆ ಗೊತ್ತಿಲ್ಲ.
ಓಹೋ, ಹಿಂಗೇನಾ ಇಲ್ಲಿ ಮೊಟ್ಟೆ ಚಪಾತಿ ಕಡಿಮೆ ಆಗ್ತಿರೋದು? ನೀವೇನ್ ಕಡ್ಮೆ ಅಲ್ಲ, ಎಷ್ಟೇ ತಿಂದ್ರು ಇವ್ರ ಲೆಕ್ಕ ನೋಡಿದ್ರೆ ಒಂದ್ ರೂಪಾಯಿನೂ ಬಾಕಿ ಇರಲ್ಲ. ಏನೇ ಸುಳ್ ಸುಳ್ ಲೆಕ್ಕ ಬರ್ದು ನನ್ನ ಹಾಳ್ ಮಾಡ್ತಿದೀಯಾ? ಪುಕ್ಸಟ್ಟೆ ಚಪಾತಿ ತಿನ್ನಕ್ ಬಂದಿರೋ ನಾಚಿಗೆಟ್ಟವ.
ಏನೇನೋ ಮಾತಾಡ್ಬೇಡ, ಕತ್ತಿರೋ ಅವಶ್ಯಕತೆ ನಮ್ಗಿಲ್ಲ.
ಆ ನೀನೇನ್ ಒಳ್ಳೆವಂತರ ನಾಟಕ ಮಾಡ್ಬೇಡ. ಇಲ್ಲೊಬ್ರಿಗೂ ಇಲ್ಲಿಂದ ಒಂದೇ ಒಂದ್ ಹನಿ ನೀರು ಕೊಡಲ್ಲ. ಹೋಗ್ರ ಇಲ್ಲಿಂದ. ನನ್ನನ್ ಹಾಳ್ ಮಾಡ್ಬೇಕು ಅಂತಾನೆ ಯಾವ್ಯಾವ್ದೋ ಊರಿಂದ ಬಂದ್ ಇಲ್ಲಿ ಸೇರ್ಕೊಂಡಿದ್ದೀರಾ.
ಮತ್ತೆ ನಾನು ಹೇಳಲಿಲ್ವಾ?
ಹೋಗಲ್ಲ ಯಾವನವನು.
ಏಯ್ ಏಯ್ ಮತ್ ಶಟಪ್.
ನಿಮ್ಮ ಅಣ್ಣ ಹೇಳೋದೇ ಸರಿ, ಸಾಯೋರ್ಗೆ ಒಂದ್ ತೊಟ್ಟು ನೀರು ಕೊಡಲ್ಲ ಅವಳು.
ಅಮ್ಮನ ಮೇಲೆ ಯಾರೂ ಚಾಡಿ ಹೇಳೋದ್ ಬೇಕಾಗಿಲ್ಲ, ಸುಮ್ಮನೆ ತಿನ್ಕೊಂಡು ಎದ್ದೋಗ್ಬಾರ್ದಾ?
ಲೈ ನೋಡ್ಕೊಂಡ್ ಕುಂತಿದ್ಯಾ ಇದ್ವಾರ?
ಇನ್ನು ನನ್ನ ಮುದ್ದು ಅಣ್ಣಂದ್ರಿಗೆ ನನ್ನ ಕೈಯಿಂದ ಏನೂ ಸಿಗಲ್ಲ.
ಏನ್ ನಿಮ್ಮ ಅಮ್ಮನ ಹೋಟ್ಲ್ ನೋಡ್ಕೊಂಡೆ ತಾನೇ ಎಲ್ರೂ ಬಾಂಬೆ ಬಂದು ಸೇರ್ಕೋತಾ ಇರೋದು.
ಸುಮ್ಮನೆ ಬಾಯ್ ಬಡ್ಕೋಬೇಡ. ನಾಳೆಯಿಂದ ಏನ್ ಮಾಡ್ತೀರಾ ನಾನು ನೋಡ್ತೀನಿ.
ಬಾ ಬಾಸ್, ಕುತ್ಕೋ.
ಲೇ ಮಕ ನೋಡ್ತೀವಿ, ಕೆಳಗಾಕೋ. ಹಾ, ಬೇಗ ಬೇಗ ಮಾಡು.
ನೀನು ಈ ರೀತಿ ಕರ್ಕೊಂಬಂದಿದ್ದಕ್ಕೆ ನಮ್ಮನ್ನು ಕ್ಷಮಿಸ್ಬಿಡು.
ಈ ಕಡೆ ಎತ್ಕೊಂಬಾರ ಕೃಷ್ಣ, ಈ ಕಡೆಯಿಂದ ಬಾ.
ನಾನು ಕೇಳ್ಪಟ್ಟೆ ಮೊದಲಿಯರ್ ನಿನ್ನ ಎಲ್ಲರ ಮುಂದೆ ಅವಮಾನ ಮಾಡ್ದ ಅಂತ. ನಾನು ಕೇಳಿದ್ ಸರಿನಾ?
ನಾನು ಕೇಳಿರೋ ನಿಜ ಆಗಿದ್ರೆ ನೀನು ಇನ್ನೂ ಅವನ ಹತ್ರ ಕೆಲಸ ಮಾಡೋದು ಏನು ಅವಶ್ಯಕತೆ ಇದೆ? ಏನು ನನ್ನ ಜೊತೆ ಕೆಲಸ ಮಾಡ್ತೀಯಾ?
ಅದರಿಂದ ನನಗೇನು ಲಾಭ?
ಲಾಭ ಕಾಮಾಟಿಪುರದ ಅರ್ಧ ಹಫ್ತಾ ನಿಂಗೆ ಕೊಡ್ತೀನಿ.
ಅದು ಮೊದಲಿಯಾರ್ ಕೋಟೆ.
ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ ಕಣೋ ಅಬ್ಬಾಸ್. ನೀನು ನಾನು ಹೇಳ್ದಂಗೆ ನನ್ನ ಕಡೆ ಕೆಲಸ ಮಾಡಿದ್ರೆ ನಿಮ್ಮಣ್ಣ ಅಲ್ಲ, ನೀನೇ ಆಳ್ಬೋದು. ಅಬ್ಬಾಸ್, ಇಲ್ಲಿ ಕೇಳು, ನಾಯಿ ಥರ ಕೆಲಸ ಮಾಡ್ತೀಯಾ ಇಲ್ಲ ರಾಜನ್ ಥರ ಆಳ್ತೀಯಾ? ನಿನಗೇ ಬಿಟ್ಟಿದ್ದು.
ಟೀಕೆ. ಸಲಾಂ ಸಾಬ್.
ಸಲಾಂ.
ಹಾ, ಏನಬ್ಬಾಸ್, ನೀನು ವಾಕಿಂಗ್ ಹೊರಟಿದೀಯಾ?
ಮೊದ್ಲು ಯಾರು ಚಮಚಗಳಿಗೆ ಹೇಳ್ತಿದ್ದೀನಿ, ನನ್ನನ್ನು ಎದುರಿಸೋ ಯಾವ ನಾಯಿ ಇದ್ರು ಬರ್ರೋ ಹೊರಗೆ.
ಇನ್ನು ಮುಂದೆ ಈ ಸಾಮ್ರಾಜ್ಯಕ್ಕೆ ನಾನೇ ರಾಜ. ಈ ಕ್ಷಣದಿಂದ ಇಲ್ಲೇನೇ ನಡೆದ್ರೂ ನನ್ನಿಷ್ಟಂಗೆ ನಡಿಬೇಕು. ಯಾರಿಗಾದ್ರೂ ತೊಂದರೆ ಆಯಿತು ಅಂತ ಈ ಅಬ್ಬಾಸ್ ವಿರುದ್ಧ ಧ್ವನಿ ಎತ್ತೋ ಪ್ರಯತ್ನ ಮಾಡಿದ್ರೆ ಅಂಥವ್ರಿಗೆಲ್ಲ ಮೊದಲು ಯಾರಿಗಾದ ಗತಿನೇ ಆಗುತ್ತೆ.
ಹರಿ, ನೀನು ಕೂಗ್ತಿದ್ದಾರೆ.
ನನ್ನ ಮೇಲೆ ದೂರು ಕೊಡ್ತೀಯೇನೋ? ಹೇಳೋ ಹೇಳೋ. ಇನ್ನು ಮುಂದೆ ನೀನಿಲ್ಲಿ ಕೆಲಸ ಮಾಡೋಂಗಿಲ್ಲ. ನಿನಗಿನ್ನ ನಲವತ್ತೆಂಟು ಗಂಟೆ ಟೈಮ್ ಕೊಡ್ತಾ ಇದ್ದೀನಿ. ಅದಾದಮೇಲೆ ಈ ಏರಿಯಾದಲ್ಲೆಲ್ಲಾದರೂ ಕಾಣಿಸ್ಕೊಂಡೆ ಅನ್ಕೋ, ಅರ್ಥ ಆಯ್ತಾ?
ನಿನ್ನ ಕೆಲಸದಿಂದ ತೆಗಿತೀನಿ ಅಂತಾನೆ ಅಬ್ಬಾಸ್ ಹೇಳ್ತಿರೋದು.
ಅವನು ಹೇಳಿದ್ ಕೇಳಿಲ್ಲ ಅಂದ್ರೆ ನಾನೇ ಅಲ್ಲ, ಅವ್ನು ಯಾರನ್ನೂ ಬದುಕಕ್ ಬಿಡಲ್ಲ. ನೀನ್ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ. ಹ್ಮ್, ಅಬ್ಬೇ ಚಲ್.
ಹೇಯ್, ಬಾರ ಹೊರಗೆ.
ಕ್ಯಾವು ಸಾಬ್?
ದೊಡ್ಡ ಕಳ್ಳ ಇವನು. ಇನ್ನು ಇದೆಯಾ?
ಇಲ್ಲ ಸಾರ್, ಇಷ್ಟೇ.
ನಡಿ.
ಅಯ್ಯೋ, ನಮ್ಮನೆ ರೇಡಿಯೋ ಅದು.
ಮಾತಾಡ್ಬೇಡ.
ಬಾರೋ ಈ ಕಡೆ.
ನೈಟ್ ಡ್ಯೂಟಿ ಅಂತ ಹೇಳ್ಕೊಂಡು ಕಳ್ತನ ಮಾಡ್ತಿದ್ದ.
ಇಲ್ಲಿ ಯಾರನ್ನೂ ನಂಬಂಗಿಲ್ಲ.
ಲೈ, ನೀನ್ ನಿಜವಾಗ್ಲೂ ಟ್ಯಾಕ್ಸಿನ ಓಡಿಸೋದು?
ಕೆಲಸ ಕಾರ್ಯ ಇಲ್ದಿರೋನೇ ಕಳ್ತನಕ್ಕೆ ಹೋಗೋದು. ತಡಿ, ಆ ಮುದುಕಿಗೆ ಇನ್ನೊಂದ್ ನಾಲ್ಕು ಬೈದ್ ಬರ್ತೀನಿ.